ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ.
ಫ್ರೆಂಡ್ಸ್, ಭಾನುವಾರ ಏಕಾದಶಿ ಎಲ್ಲ ಮುಗೀತು, ಪೂಜೆ ಎಲ್ಲ. ಸೊ ಈಗ ಸೋಮವಾರ, ನೆನ್ನೆ ಉಪವಾಸದ ಹಬ್ಬ. ಹಿರೀಕರಿಗೆ ಎಡೆ ಹಾಕಿದ್ದಾರೆ. ಇವ್ರು ನಮ್ಮ ಮುತ್ತಜ್ಜ ಮುತ್ತಜ್ಜಿ.
ಇದು ಕಾಣ್ತಾ ಇಲ್ಲ.
ನೋಡು, ಇಲ್ ಬಾ, ಇಲ್ಲಿಗ್ ಬಾ. ನಿಮ್ ತಾತ ಪೂಜೆ ಮಾಡ್ಬಿಟ್ಟು ಕುಂತಿ ಗೌಡ್ರು. ಆಯ್ ಮಾಡೋ. ಬಂದೆ ಇರಮ್ಮ, ನಾನು ಹೋಗೋದಿನ್ನ ಲೇಟ್ ಕಣ. ಇಲ್ಲೊಬ್ಬ ಕುಂತವನೆ ಕೊನೆಯಲ್ಲಿ. ಆಯೇನೋ ಇವನೊಬ್ಬ ಸಾಕು ಅಂತವನೆ, ಸಾಕು ಹೋಗಿ ಮುಂದಕ್ಕೆ ಹೋಗು ಅಂತವನೆ. ಅಯ್ಯೋ.
ಕುಣಿತೀನಿ ನಾನು. ನೀನು ತೆಗಿಬೇಡ ಕಣವ ನೀನು ಜಾಸ್ತಿ.
ಅವ ನೋಡಮ್ಮ.
ನೋಡ್ದೆ.
ನೇ, ನೀವು ಕೋಲ್ ಹುರ್ಕೊಂಡ್ ಬಂದಾಗ ತೆಗಿಲ್ಲ, ಅಲ್ಲಿ ನಿಂತ್ಕೊಬೇಡ ಬಾ.
ಅಮ್ಮ, ಎಷ್ಟೊಂದು ತೆಗ್ದಿಯಮ್ಮ ನಂದ. ಅಯ್ಯೋ. ಹ್ಮ್ ಹ್ಮ್.